ॐ सहनावतु सहनौ भुनक्तु सह वीर्यं करवावहै तेजस्विनावधीतमस्तु मा विद्विषावहै। ॐ ಶಾಂತಿ ಶಾಂತಿ ಶಾಂತಿ. ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ವಂದಿಸಿ, ಜಗದ್ಗುರು ಗುರುನಾಥಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ನಮಿಸಿ, ಸದ್ಗುರು ವೀರಭದ್ರ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ನಮಿಸಿ, ಜ್ಞಾನ ವೇದಿಕೆಯಲ್ಲಿ ಅಲಂಕೃತರಾದ ಮಹಾತ್ಮರಿಗೆ ನಮಿಸಿ, ಸದ್ಗುರುಗಳ ಸನ್ನಿಧಾನದಲ್ಲಿ ಸಮ್ಮಿಲಿತರಾಗಿ ಸದ್ಗುರುಗಳ ದರ್ಶನ ಆಶೀರ್ವಾದದಿಂದ ಶ್ರೇಷ್ಠವಾದ ಸುಖವನ್ನು ಪಡೆದುಕೊಂಡು ಧನ್ಯರಾಗಬೇಕು ಎಂಬ ಅಪೇಕ್ಷೆಯಿಂದ ಬಂದಿರುವ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳಿ ಇವತ್ತಿನ ಈ ಪವಿತ್ರವಾದ ಕಾರ್ಯಕ್ರಮದಲ್ಲಿ ಪ್ರವೇಶಿಸೋಣ. ಇಲ್ಲಿಯವರೆಗೆ ಎಲ್ಲ ಮಹಾತ್ಮರು ಶ್ರೀಮನ್ ನಿಜಗುಣ ಶಿವಯೋಗಿಗಳ ಒಂದು ವಾಕ್ಯವನ್ನು ಆಧಾರವಾಗಿಟ್ಟುಕೊಂಡ ಬಹು ಸುಂದರವಾಗಿ ಉಪದೇಶ ಮಾಡಿದರು. ಮತಿಗೆ ಮಂಗಲ ಈವುದಾವುದು ಉತ್ತಮರ ಸಂಘ. ಶ್ರೀಮನ್ ನಿಜಗುಣರು ತಾವ ಪ್ರಶ್ನೆ ಮಾಡಿದ್ರು, ತಾವ ಉತ್ತರ ಹೇಳಿದರು. ನಮ್ಮೆಲ್ಲರ ಬುದ್ಧಿ ಶುದ್ಧ ಆಗಬೇಕಾದ್ರೆ ಏನು ಮಾಡಬೇಕು? ಬುದ್ಧಿ ಶುದ್ಧ ಆಗಬೇಕು, ಪವಿತ್ರವಾಗಬೇಕು. ಬುದ್ಧಿ ಪವಿತ್ರವಾಗಬೇಕಾದ್ರೆ ಏನ್ ಮಾಡಬೇಕು ಅಂತಂದ್ರು. ಹಾಗಾದ್ರೆ ಬುದ್ಧಿ ಶುದ್ಧ ಮಾಡಕ್ಕೆ ಯಾರು ನೋಡ್ಯಾರ? ಬುದ್ಧಿನ ಯಾರ ಕೈ ಕಂಡತಿ? ಯಾರಿಗೂ ಸಿಕ್ಕಿಲ್ಲ, ಯಾರಿಗೂ ಕಣ್ಣಿ ನೋಡೇ ಇಲ್ಲ ಅಂತ. ಅದ್ರಾಗ ಹೊಲಸು ಏನಿರ್ತದ್ರಿ ಶುದ್ಧ ಮಾಡಾಕ?
ಅದನ್ನು ಪವಿತ್ರ ಮಾಡಕ ಆ ಬುದ್ಧಿಯಲ್ಲಿ ಏನು ಹೊಲಸದ ಅಂತಂದ್ರೆ, ನಾವು ಮಾಡಿರುವಂತಹ ಪಾಪದ ಕೊಳೆ ಇರ್ತದೆ, ನಾವು ಮಾಡಿರುವಂತಹ ಪುಣ್ಯ ಇರ್ತದೆ, ಇವೆರಡು ಅಲ್ಲಿ ಇರ್ತಾವ. ಬುದ್ಧಿಯಲ್ಲಿ ನಾವು ಮಾಡಿದಂತಹ ಹೊಲಸು ಪಾಪಾದಿ ದೋಷಗಳು ಇರ್ತಾವ. ಅಂತ ದೋಷಯುಕ್ತವಾದಂತಹ ಮನಸ್ಸು ಬುದ್ಧಿ ಭಗವತ್ ಸಾಕ್ಷಾತ್ಕಾರ ಮಾಡಿಕೊಳ್ಳಲಿಕ್ಕೆ ಯೋಗ್ಯವಾಗುವುದಿಲ್ಲ. ಭಗವತ್ ಸಾಕ್ಷಾತ್ಕಾರ ಆಗಬೇಕಾದ್ರೆ ಬುದ್ಧಿ ಶುದ್ಧವಾಗಿರಬೇಕಂತಾರೆ. ಪರಮಾತ್ಮ ಯಥಾರ್ಥ ಜ್ಞಾನ ಮಾಡಿಕೊಂಡು ನಾವು ಮುಕ್ತರಾಗಬೇಕು, ನಾವು ಧನ್ಯರಾಗಬೇಕಾದ್ರೆ ನಮ್ಮ ಬುದ್ಧಿ ಶುದ್ಧವಾಗಿರಬೇಕು, ದೃಢವಾಗಿರಬೇಕು. ದೃಢವಾದ ಶುದ್ಧವಾದ ಬುದ್ಧಿಯೇ ಭಗವತ್ ಸಾಕ್ಷಾತ್ಕಾರಕ್ಕೆ ಸಾಧನ. ಹೇಗಂದ್ರೆ ಉಪನಿಷತ್ ಒಂದು ಸುಂದರವಾಗಿರ್ತಕ್ಕಂಥ ಒಂದು ಇದನ್ನು ಮಾಡಿ ಹೇಳ್ತದ ಅಲ್ಲಿ, ಇದಂ ಶರೀರ, ಇದು ಏನಿಲ್ಲ ಈ ಶರೀರತಲ್ಲ, ಇದು ಆತ್ಮಾನಂ ರಥಿನಂ ವಿದ್ಧಿ ಶರೀರಂ ರಥಮೇವತು ಬುದ್ಧಿಂತು ಸಾರಥಿಂ ವಿದ್ಧಿ ಮನಃ ಪ್ರಗ್ರಹಮೇವ ಚ ಇಂದ್ರಿಯಾಣಿ ಹಯಾನಾವುರ್ ವಿಷಯಾನ್ ತೇಷು ಗೋಚರಾನ್ ಆತ್ಮೇಂದ್ರಿಯ ಮನೋಯುಕ್ತಂ ಭೋಕ್ತೇತ್ಯಾವುರ್ ಮನೀಷಿಣ ಅಂತ ಹೇಳಿ ಶ್ರುತಿ ಭಗವತಿ ಬಹಳ ಸುಂದರವಾಗಿ ನಮಗೆ ತಿಳಿಸ. ಈ ಶರೀರದ ಎಲ್ಲ ಇದ ಒಂದು ರಥ ಅಂತ, ಒಂದು ರಥ ಇದು, ಸುಂದರವಾದ ರಥ ಇದು ಶರೀರ. ಈ ಶರೀರ ರಥಕ್ಕೆ ಯಜಮಾನ ಯಾರು ಅಂದ್ರೆ ಜೀವಾತ್ಮ. ಆತ್ಮ ಜೀವಾತ್ಮ, ಜೀವ ಇದ್ರೆ ತಾನೇ ಶರೀರ ಚೇತನವಾಗಿರೋದು, ಮತ್ತಿಲ್ರಿ ಏನೈತಿ ಇದ್ರ ಆಗು ಭೋಗಗಳನ್ನೆಲ್ಲ ವ್ಯವಸ್ಥೆ ಮಾಡೋಕೆ ಜೀವ ಪ್ರೇರಣೆ ಮಾಡಬೇಕು. ಜೀವಾತ್ಮನೇ ಇದ್ರ ಅಧಿಕ ಅಧ್ಯಕ್ಷ. ಆತ್ಮಾನಂ ರಥಿನಂ ವಿದ್ಧಿ, ಇನ್ನ ಆತ್ಮ ಅನ್ನವ ಈ ರಥಿಗೆ ಈ ಶರೀರಕ್ಕೆ ಸಾಕ್ಷಿ ಆದ. ಬುದ್ಧಿಂತು ಸಾರಥಿಂ ವಿದ್ಧಿ, ಈ ಶರೀರ ನಡಿಬೇಕಾದ್ರೆ ಬುದ್ಧಿ ನಾವು ಸಾರಥಿ ಅಂತ. ಒಂದು ರಥ ನಡಿಬೇಕಾದ್ರೆ ಸಾರಥಿ ಬೇಕಲ್ಲ. ಒಂದು ಕಾರ್ ಅದೇಪ, ಕಾರ ತಾಣ ಹೋಗ್ತದೇನದು? ಕಾರ ಚಲಿಸ್ಬೇಕಾದ್ರೆ ಒಬ್ಬ ಡ್ರೈವರ್ ಬೇಕಲ್ಲ. ಕಾರು ಮುಂದೆ ಹತ್ತೆತ್ತ ಹೋಗುವಂಗ ಸರಿಯಾದ ರೀತಿಯಲ್ಲಿ ಹೋಗ್ಬೇಕಾದ್ರೆ ಅದನ್ನ ಸರಿಯಾದ ರೀತಿಯಲ್ಲಿ ಹೋಗುವ ಸಾರ ಯಾವ ಡ್ರೈವರ್ ಹೇಗಬೇಕು. ಈ ಶರೀರ ಸುಂದರವಾಗಿ ಭಗವಂತನ ಸಾಕ್ಷಾತ್ಕಾರದತ್ತ ಹೋಗ್ಲಿಕ್ಕೆಯೂ ಮತ್ತು ಅನೇಕ ಅನರ್ಥಗಳನ್ನು ಮಾಡಿ ದುಃಖಕ್ಕೂ ಹೋಗ್ಲಿಕ್ಕೆ ಕಾರಣವಾದಂತಹದ್ದಿದೆಲ್ಲ ಅದನ್ನ ತಿದ್ದಿ ಈ ಮನಸ್ಸು ಬುದ್ಧಿ ಇದೆಯಲ್ಲ, ಇದು ಏನ್ ಮಾಡ್ಬೇಕಂದ್ರೆ ಸಾರಥಿ ಇದ್ದಂತವ ಅದನ್ನ ಸರಿಯಾದ ರೀತಿಯಲ್ಲಿ ಹೋಗಿಸ್ಬೇಕು. ಹಾಗಾದ್ರೆ ಅದಕ್ಕೆ ಸಾರಥಿ ಇದ್ದಂತ ಹೋಗ್ಬೇಕ ಕೈಯ. ಈಗ ಡ್ರೈವರ್ ಇರ್ತಾನಪ್ಪ, ಮುಂದೆ ಡ್ರೈವರ್ ಸುಮ್ಮನೆ ಹೋಗ್ತದೆ, ಹೆಂಡ್ಲ್ ಹಿಡ್ಕೊಂಡಿರ್ತಾನ, ನಾವು ತಿರುಗಿಸ್ತಾ ಹತ್ತೈತ ಹತ್ತ ತಿರುಗಿಸ್ತಾ ನಾವು. ಅಥವಾ ಈಗ ಒಂದು ರಥ ಅದೆ ಅಂತಪ್ಪ, ಜಟಕ ಅದೆ ಅಂತೇಳಿ ಅದನ್ನ ಸರಿಯಾದ ರೀತಿ ಹೋಗ್ಬೇಕಾದ್ರೆ ಅದಕ್ಕೆ ಕುದುರೆಗಳು ಕಟ್ತಾರೆ.
ರಥಗಳಿಗೆ ಕುದುರೆಗಳಿದ್ದು ಮೊದಲು ರಥ ಹೇಳ್ಬೇಕಾದ್ರೆ ಕುದುರೆಗಳಿರ್ತಿದ್ದು. ಕುದುರೆಗಳ ಹಂಗ ಕಟ್ಬಿಟ್ರೆ ಹೋಗೋ ಸರಿಯಾಗಿ ಕುದುರೆ ರಥಕ್ಕೆ ಕಟ್ಬಿಟ್ರೆ ನೀವು ಹೋಗಿ ಸಾರಥಿ ಕುಂತಿಪ್ಪ ಅಂದ್ರೆ ನಿನ್ನ ರಥ ತಗೊಂಡ್ ತೆಗೆ ಹಾಕ್ಬಿಡ್ತಾವ ಕುದುರೆಗಳು, ಯಾಕಂದ್ರೆ ಎಳ್ಕೊಂಡು ಹೋಗ್ಬಿಡ್ತಾವ. ಕುದುರೆಗೆ ಸರಿಯಾದ ರೀತಿಯಲ್ಲಿ ಹೋಗಬೇಕಾದ್ರೆ ಅವಕ್ಕೆ ಹಗ್ಗ ಬೇಕಲ್ಲ, ಅದಕ್ಕೆ ಹಗ್ಗ ಹಚ್ತಾರ. ಅದಕ್ಕೆ ಹಗ್ಗ ಹಚ್ಚಿ ಅವನ ಹಿಡ್ಕೊಂಡ್ ಕುಂಡಿರ್ತಾನ ಅವ ಕೈಯಾಗ ಹಿಡ್ಕೊಂಡ್ ಕುಂತ ನನಗೆ ಎತ್ತಲಬೇಕಂತ ತಿರುಗಿಸ್ತಾನ ಕುದುರೆಗಳನ್ನ. ಕೈಯಾಗ ಹಗ್ಗನ ಇಲ್ಲ ಹೋದ್ರನ, ದಾರಣ ಇಲ್ಲ ಹೋದ್ರನೆ ಕುದುರೆ ಎತ್ತರ ಹೋಗಿ ಎಲ್ಲಾರ ಹೋಗಿ ಏನಾರ ಅನಾರ್ಥ ಮಾಡ್ತಾವ. ಅದೇ ಸಾರಥಿ ಕೈಯಾಗ ಅವುಗಳಿಗೆ ಹಚ್ಚಿರ್ತಕ್ಕಂತ ಹಗ್ಗಗಳು ಕೈಯಾಗಿದ್ದು ಅಂದ್ರೆ ಆ ಕುದುರೆ ಏನ್ ಮಾಡ್ತಾವ, ನೇರವಾಗಿ ನೀ ಎಲ್ಲಿ ಹೋಗಿ ಮುಟ್ತಿಯಲ್ಲ ಅಲ್ಲಿ ಮುಟ್ಟಿಸ್ತಾವ. ನೀ ಎಲ್ಲಿ ಹೋಗ್ಬೇಕಂತ ಒಂದು ಗುರಿ ಇಟ್ಟಿರ್ತೀಯಲ್ಲ, ಯಾವ ಊರಿಗೋ ಯಾವ್ದು ಮಠಕ್ಕೋ ಯಾವ್ದು ದೇವಸ್ಥಾನಕ್ಕೋ ಎಲ್ಲೋ ಹೋಗ್ಬೇಕಂತ ಕುದುರೆ ರಥದಾಗ ಕುಂತ ಹೋಗ್ತೀರ, ಹಗ್ಗ ಇರ್ತೈತಲ್ಲ, ಅವು ನೀ ಹೇಳ್ದಂಗ ತಗೊಂಡು ಹೋಗಿ ಅಲ್ಲಿ ಮುಟ್ಟಿಸ್ತಾವ. ಇಲ್ಲ ಹೋದ್ರೆ ಎತ್ಲಾರ ಹೋದ್ರೆ ನಿನ್ನ ಸರಕ ಹಾಕಿ ನಾಶ ಮಾಡ್ತಾವ. ಹಾಗೆ ಇದೇನು ಸಾರಥಿ ಅಂತನೋ, ಆತ್ಮಾನಂ ರಥಿನಂ ವಿದ್ಧಿ ಶರೀರಂ ರಥಮೇವತಿ, ಶರೀರ ರಥವು ಬುದ್ಧಿಂತು ಸಾರಥಿಂ ವಿದ್ಧಿ, ಬುದ್ಧಿನೇ ಸಾರಥಿ. ಮನ ಪ್ರಗ್ರಹಮೇವಚ, ಮನಸ್ಸೇ ಹಗ್ಗಂತ. ಮನಸ್ಸು ಹಗ್ಗ. ಕುದುರೆಗೆ ಲಗಾಮ್ ಹಚ್ಚಿರ್ತಾರ, ಲಗಾಮ್. ಕುದುರೆಗೆ ಲಗಾಮ್ ಯಾವ್ದಪ್ಪ ಅಂದ್ರೆ ಮನಸ್ಸು. ಬುದ್ಧಿ ಹೇಳ್ದಂಗ್ ಕೇಳ್ಬೇಕ ಮನಸ್ಸು. ಬುದ್ಧಿ ಹೇಳ್ದಂಗ್ ಕೇಳದ ಹೋದ್ರೆ ಅನರ್ಥ ಆಗ್ತದೆ. ಅದಕ್ಕೆ ಆ ಬುದ್ಧಿ ಆ ಹಗ್ಗನ್ನು, ಮನಸ್ಸನ್ನು ಹಗ್ಗವನ್ನ ಕುದುರೆ ಹಚ್ಚಿರ್ತಾರಲ್ಲ, ಕುದುರೆ ಯಾವಪ್ಪ? ಕುದುರೆ ಯಾವುದು? ಇಂದ್ರಿ, ಮನ, ಬುದ್ಧಿ, ಚಿತ್ತು, ಅಹಂಕಾರ, ಇವೆಲ್ಲ ದಶೇಂದ್ರಿಗಳದಾವಲ್ಲ, ಈ ದಶೇಂದ್ರಿಗಳ ಕುದುರೆ ಅಂತೀವು. ಈ ಮನಸ್ಸು ಹೇಳ್ದಂಗ್ ಕೇಳ್ತೈತಿಲ್ಲ ಮನಸ್ಸು. ನೀವು ಈಗ ಮಠಕ್ಕೆ ಹೋಗ್ಬೇಕು ಅಂತ ಮನಸ್ಸು ಹೇಳ್ಬೇಕು. ನೀವು ಮನ್ಯಾಗ ಕುಂತಾಗ ಮಠಕ್ಕೆ ಬರ್ಬೇಕಾದ್ರೆ ಮನಸ್ಸು ಹೇಳ್ತದೆ, ಇವತ್ತು ಸ್ವಾಮಿಗಳು ಬರ್ತಾರ, ಸತ್ಸಂಗ ಆಗ್ತದ, ಹೋಗೋಣ ನಡಿ ಅಂತ ಮನಸ್ಸಿಗೆ ಬುದ್ಧಿ ಹೇಳಿದಾಗ ಮನಸ್ಸು ಹೇಳ್ತೈತೆ. ಅಲ್ಲಿಂದ ಮನಸ್ಸು ಎದ್ದ ಬಂದು ಕುಡಿರ್ತೈತಿ. ಮತ್ತ ಇಲ್ಲಿ ಎಷ್ಟು ವಿಚಿತ್ರ ಇದೆ ಮನಸ್ಸದು, ಇಲ್ಲಿ ಬಂದು ನಿನ್ನ ಕುಂಡ್ರಸ್ತೈತೆ. ಕುಂಡ್ರಿ ಇಲ್ಲೇ ನೀವು ಅಂತೈತೆ ಅದು ಮನಸ್ಸು. ಇಲ್ಲೇ ಕುಂಡ್ರಿ, ಮನ್ಯಾಗ ಏನಾಗೈತೆ ನೋಡ್ಬೇಕಂತ ಮನಸ್ಸು ಮನೆಗೆ ಹೋಗಿರ್ತೈತೆ. ಮತ್ತೆ ಇಲ್ಲೇ ಇರ್ತೀರಿ ನೀವು ಕುಂತದ್ದು ಇಲ್ಲೇ. ಆದ್ರೆ ಮನಸ್ಸು ಎಲ್ಲೆಲ್ಲಿ ಹೋಗ್ಕೊಂತ ಹೇಳಕ್ ಬಂಗಿಲ್ಲ. ಮನಸ್ಸು ಕ್ಷಣ ಕ್ಷಣದಲ್ಲಿ ವ್ಯತ್ಯಾಸ ಆಗ್ತದೆ. ಕ್ಷಣ ಕ್ಷಣದಲ್ಲಿ ನಾನೊಂದು ಬಗೆದರೆ ತಾನೊಂದು ಬಗೆಯುವುದು. ನಾವಿಲ್ಲಿ ಕುಂತು ಶಾಸ್ತ್ರ ಕೇಳಬೇಕು ಕುಂತೇವಿ, ಇಲ್ಲಿ ಬಿಟ್ಟ ಸಾಲ ಕೊಡಾರದ್ರು ಇವತ್ತು ಬರ್ತೇನೆ ಅಂದ್ರೆ ಬರ್ತಾರೋ ಇಲ್ಲೋ ಇಲ್ಲಿ ಕುಂತಿರ್ತಾರೆ. ನೀವು ಇಲ್ಲೇ ಕುಂತಿರ್ತಾರೆ. ಮನೆ ಕಡೆ ಚಿಂತೆ ಆಕೈತಿ, ಇವತ್ತ ಸಾಯಂಕಾಲ ಸಾಲ ಕೊಟ್ಟಿದ್ನಿ, ಬರ್ತೇನೆ ತಗೊಂಡು ದುಡ್ಡು ಬಂದಿದ್ದ, ನಾ ಇಲ್ಲಿ ಬಂದೇನಿ, ಬಂದನೋ ಇಲ್ಲೋ ಮನುಷ್ಯ ಅಂತ ಅಲ್ಲಿರ್ತೇವೆ ಅಂತ.
ಹಿಂಗದ ಮನಸ್ಸು ಎಲ್ಲ ಯಾರ್ಯಾರು ಹೆಂಗ ಹೆಂಗಿರ್ತೈತಿ ಮನಸ್ಸು ಹಂಗ ಅದು ಕೊಡ್ತೀವಿ ನಾವು. ಕುಂಡ್ರದು ಇಲ್ಲೇ ಕುಂಡಿರ್ತೀವಿ. ಅದಕ್ಕೆ ಮನಃ ಪ್ರಗ್ರಹಮೇವಚ ಇಂದ್ರಿಯಾನಿ ಹಯಾನಾವರು, ಇಂದ್ರಿಯಗಳೇ ಇದಕ್ಕೆ ಸಾರಥಿ ಹೋಗ್ತಕ್ಕಂತ ಕುದುರೆಗಳ ಮನಸ್ಸು ಹಗ್ಗ, ಇಂದ್ರಿಯಗಳೇ ರಥಕ್ಕೆ ಕಟ್ಟಿರ್ತಕ್ಕಂಥ ಕುದುರೆಗಳು. ಆ ಕುದುರೆಗಳು ಹೆಂಗಪ್ಪ ಅಂದ್ರೆ ನೀ ಮನಸ್ಸು ಹೇಳಿದಂಗೆ ತಗೊಂಡು ಹೋಗ್ತಿರ್ತದೆ ಈ ಶರೀರ. ಈ ಶರೀರದಿಂದ ನಾವು ಭಗವತ್ ಸಾಕ್ಷಾತ್ಕಾರ ಮಾಡ್ಕೊಳ್ಬೇಕಾದ ಪರಮಾತ್ಮ ಸುಂದರವಾದಂತಹ ಶರೀರ ಕೊಟ್ಟ ಇದೊಂದು ದೊಡ್ಡ ಶ್ರೇಷ್ಠವಾದ ರಥ. ಮನುಷ್ಯ ಶರೀರವೇ ಶ್ರೇಷ್ಠವಾದ ರಥ, ಪವಿತ್ರವಾದ ರಥ. ಈ ರಥದಿಂದ ನಾವು ಭಗವಂತನ ಸಾಕ್ಷಾತ್ಕಾರ ಮಾಡ್ಕೊಳ್ಬೇಕಾದ್ರೆ ಬುದ್ಧಿ, ಮನಸ್ಸು, ಆಮೇಲೆ ಕುದುರೆ ಅಂದ್ರೆ ಇಂದ್ರಿಯಗಳು, ಇವೆಲ್ಲವೂ ಕೂಡ ಬುದ್ಧಿಯ ಹಿಡಿದಲ್ಲಿದ್ರೆ ಆ ಬುದ್ಧಿ ನಿಮ್ಮನ್ನ ಓದ ಭಗವಂತನ ಸಾಕ್ಷಾತ್ಕಾರ ಹಸ್ತದ. ಮತ್ತ ಬುದ್ಧಿನ ಸರಿಯಾಗಿಲ್ಲ ಹೋತಂದ್ರೆ ಭಗವಂತನ ಕಡೆ ಹೋಗಾಗ ಮನಸ್ಸು ಮತ್ತೊಂದು ವಿಷಯಾದಿಗಳು ಹೋಗ್ತೇವೆ. ವಿಷಯಾದಿಗಳು ಹೋಗಿ ನಾವು ನಮ್ಮ ಜೀವನ ವ್ಯರ್ಥ ಮಾಡ್ಕೊಳ್ತೇವೆ. ಆದ್ರಿಂದ ಈ ಶರೀರ ಅಂತಕ್ಕಂಥ ರಥ ಭಗವಂತನ ಸಾಕ್ಷಾತ್ಕಾರ ಮಾಡಿಕೊಂಡು ಮುಕ್ತರಾಗಬೇಕಾದ್ರೆ ನಾವು ಬುದ್ಧಿಯನ್ನು ನಮ್ಮ ಹಿಡಿತಲಿಟ್ಕೊಳ್ಳೋದು. ಏಷ ಸರ್ವೇಷು ಭೂತೇಷು ಗೂಢೋ ಆತ್ಮಾನ ಪ್ರಕಾಶತೆ ದೃಶ್ಯತೆ ತ್ವಗ್ರಯಾ ಬುದ್ಧ್ಯಾ ಸೂಕ್ಷ್ಮಯಾ ಸೂಕ್ಷ್ಮದರ್ಶಿಭಿಃ. ಶ್ರುತಿ ಹೇಳ್ತದೆ ಸೂಕ್ಷ್ಮಯ ಸೂಕ್ಷ್ಮದರ್ಶಿಭಿಃ ಅಂತ. ಅತ್ಯಂತ ಸೂಕ್ಷ್ಮವಾದಂತ ತತ್ವದ ಪರಮಾತ್ಮ ಅಂದ್ರೆ ಅದು ಎಲ್ಲರಿಗೂ ತಿಳ್ಕೊಂಡಿಲ್ಲ. ಬಹಳ ಶುದ್ಧವಾದ ಬುದ್ಧಿ ಇರಬೇಕು, ಪವಿತ್ರವಾದ ಮನಸ್ಸಿರಬೇಕು, ಇಂದ್ರಿಯಾದಿಗಳು ಹಿಡಿತಲ್ಲಿರಬೇಕು. ಇವೆಲ್ಲ ಇಟ್ಟುಕೊಂಡ ನಾವು ಭಗವಂತನ ಕಡೆ ಹೋದದ್ದಾದ್ರೆ ಭಗವತ್ ಸಾಕ್ಷಾತ್ಕಾರ ಆಗ್ತದ, ಈ ಮನುಷ್ಯ ಜನ್ಮ ಸಾರ್ಥಕವಾಗ್ತದ. ಅದಕ್ಕೋಸ್ಕರವಾಗಿನೇ ಈ ಶರೀರ ಇರುವಾಗನೇ ನಾವು ಜ್ಞಾನವಂತರಾಗಬೇಕು. ಶರೀರ ಇರುವಾಗನೇ ಅಂತ ಹೇಳ್ತಾರೆ ಅವ್ರು. ಶರೀರ ಹೋದ್ಮೇಲೆ ಏನ್ ಮಾಡ್ತೀವಿ? ಆಯುಷ್ಯಮೇವದರೋಳ ಕಾಯದೆ ವಿರೋಧಿ ಗುರು ಶಂಭುಲಿಂಗವನ್ನು ಒಲಿಸಿ ಮಾಯನ ಮೀರಿ ಭವನು ಗೆಲುವನೆಂಬ ಸಮುದಾಯದ ಅಧಿಕಾರ ಎನ್ನುವುದು ಅಂತ ಹೇಳ್ತಾರೆ ಶ್ರೀಮನ್ ನಿಜಗುಣರು. ಆಯುಷ್ಯ ಇರುವುದ್ರೊಳಗಾಗನೆ ಎಲ್ಲಿ ತನಕ ನಾವು ಪ್ರಾಣ ಇಲ್ಲ, ಪ್ರಾಣ ಇರುವುದ್ರೊಳಗಾಗನೇ ಇಂಥ ಸತ್ಸಂಗ ಮಾಡ್ರಿ, ಸದ್ಗುರುಗಳಿಗೆ ಶರಣಾಗತರಾಗ್ರಿ, ಒಳ್ಳೆ ಸದ್ಬುದ್ಧಿಯಿಂದ ಕೊಡ್ಕೊಳ್ರಿ, ಸದ್ವಿಚಾರದಿಂದ ಕೊಡ್ಕೊಂಡ್ರಿ, ಸದ್ಗುರುನಾಥನ ಕೃಪಾಶೀರ್ವಾದ ಇಂಥ ಸತ್ಸಂಗಾದಿಗಳ ಮೂಲಕವಾಗಿ ನಿಮ್ಮ ಬುದ್ಧಿ ಮನಸ್ಸನ್ನು ಶುದ್ಧ ಮಾಡಿಕೊಳ್ರಿ, ನಿಮ್ಮ ಬುದ್ಧಿಯನ್ನು ಪವಿತ್ರ ಮಾಡಿಕೊಳ್ರಿ, ಶುದ್ಧ ಮಾಡಿಕೊಳ್ರಿ. ಆ ಶುದ್ಧವಾದ ಬುದ್ಧಿ ಭಗವತ್ ಸಾಕ್ಷಾತ್ಕಾರಕ್ಕೆ ಸಾಧನ ಆಗ್ತದೆ. ಅದು ನಮ್ಮ ಒಳಗೆ ಇದೆ, ಬೇರೆ ಕಡೆ ಇಲ್ಲ. ನಿಮ್ಮ ನಿಮ್ಮ ಬುದ್ಧಿ ನಿಮ್ಮ ಹತ್ತಿರ ಇದಾವಲ್ಲ, ಆ ಬುದ್ಧಿಯನ್ನು ತಿದ್ದಿಕೊಳ್ಳ್ರಿ. ಎಲ್ಲಿ? ಗುರು ಸನ್ನಿಧಾನದಲ್ಲಿ, ಸತ್ಸಂಗಗಳಲ್ಲಿ, ಮಹಾತ್ಮರ ಸನ್ನಿಧಾನದಲ್ಲಿ ನಮ್ಮ ಬುದ್ಧಿಯನ್ನು ತಿದ್ದಿಕೊಂಡು, ಬುದ್ಧಿಯನ್ನು ಶುದ್ಧ ಮಾಡಿಕೊಂಡು, ಶುದ್ಧವಾದ ಬುದ್ಧಿಯನ್ನು ಭಗವತ್ ಸಾಕ್ಷಾತ್ಕಾರ ಮಾಡಿಕೊಂಡು ಅಮರರಾಗೋಣ, ಧನ್ಯರಾಗೋಣ. ಅಂತ ಸದ್ಬುದ್ಧಿಯನ್ನು ಸದ್ಗುರು ಸಿದ್ಧಾರೂಢರು ನಿಮ್ಮೆಲ್ಲರಿಗೂ ಅನುಗ್ರಹಿಸಿ ರಕ್ಷಿಸಲಿ ಎಂಬುದಾಗಿ ಹೇಳಿ ಇವತ್ತಿನ ಪ್ರವಚನ ಮುಗಿಸುವ. ಓಂ ತತ್ಸತ್. ಎಲ್ಲರೂ ಒಂದು ನಿಮಿಷ ಓಂ ಅಂತ ಹೇಳ್ರಿ.
ॐ सहनावतु सहनौ भुनक्तु सह वीर्यङ्करवावहै तेजस्विनावधीतमस्तु मा विद्विषावहै। ॐ शान्ति शान्ति।